ನೀವುಗಳೇ ಮಾತಾಡಿರೋದು, ನಾವೇನು ಮಾತಾಡಿಲ್ಲ.
ಸಾಹೇಬ್ರೆ, ಡಿಲೇ ಆಗ್ತಾ ಇದೆ ಸಾಹೇಬ್ರೆ.
ಸರ್, ಕೇಳೋದು ಬೇರೆ ಸರ್.
ಏನಾಗಿದೆ, ಏನ್ ಹೇಳ್ತಾರೆ ಕೇಳ್ಬಿಟ್ಟು ಮಾತಾಡೋಣ. ನಾನು ಅವ್ರ ಗಮನಕ್ಕೆ ತರ್ತೀನಿ. ನೀವೇ ನಿನ್ನೆ ಎಲ್ಲ ಮಾತಾಡಿದ್ದು, ನಾನು ಅವ್ರ ಗಮನಕ್ಕೆ ತರ್ತೀನಿ. ನೀವು ಅವ್ರ ಗಮನಕ್ಕೆ ನಾನು ಮಾತಾಡ್ತೀನಿ.
ಬಟ್ ಸರ್, ಇನ್ನು ಗಮನಕ್ಕೆ ತರೋಕೆ ಟೈಮ್ ಇಲ್ಲ ಇವಾಗ.
ನಾವು ಮಾತಾಡ್ತೀವಿ.
ಇಲ್ಲ ಜನಗಳು ಕಾಯ್ತಾ ಇದ್ದಾರೆ. ಒಂದ್ ನಿಮಿಷ.
ಒಂದ್ ನಿಮಿಷ ಇರಪ್ಪ.
ಒಂದ್ ವಾರ ಇಲ್ಲೇ ಇಟ್ಕೊಂತೀವಿ, ಆಮೇಲೆ ಗುರ್ತು ಮಾಡ್ರಿ ಜಾಗನ.
ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ.
ಸರ್ಕಾರ ತಗೋಬೇಕು, ನಾವಲ್ಲ ಜವಾಬ್ದಾರಿ.
ಇನ್ನೊಂಚೂರು ಇನ್ನೊಂಚೂರು ಮುಂದೆ ನಡಿ ನಡಿ ಸರ್, ಇನ್ನೊಂಚೂರು ಮುಂದೆ. ಇನ್ನೊಂದ್ ಸ್ವಲ್ಪ ಹೋಗಿ ಸರ್.
ಬಸಣ್ಣ ಎಲ್ಲದಣ್ಣ? ಬಸಣ್ಣ ಎಲ್ಲದ?
ಇನ್ನೊಂಚೂರು ಮುಂದೆ ಹೋಗಿ ಸರ್, ಇನ್ನೊಂಚೂರು.
ಇವಾಗ ಮಾಧ್ಯಮ ಮಿತ್ರರಲ್ಲಿ ನಾವು ಸರ್ಕಾರ
ನಾನ್ ಮಾತಾಡಕ್ಕಾಗಲ್ಲಪ್ಪ.
ಅವ್ರು ಮಾತಾಡೋದಿಲ್ಲಪ್ಪ, ಅವ್ರು ಮಾತಾಡೋದಿಲ್ಲ. ನಾವೇನ್ ಬೇಕಾದ್ರೂ
ಸರ್, ನೀವು ಮಾತಾಡಿದ್ರೆ ಇನ್ನಾರು ಮಾತಾಡ್ಬೇಕು ಸರ್.
ಮಾತಾಡ್ತಾರೆ, ಮಾತಾಡಪ್ಪ ನೀನು.
ಮಾತಾಡಿ ಮಾತಾಡಿ ಸರ್.
ಸರ್, ನಮ್ಮ ನೋವು ಇಷ್ಟೇ. ನಾವು ಮಾದೇವಪ್ಪ ಅವ್ರ ಹತ್ರ ಮತ್ತೆ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಗೃಹ ಮಂತ್ರಿಗಳು ಮತ್ತೆ ನಮ್ಮ ಬಾಲಕೃಷ್ಣ ಅವರು, ಮತ್ತೆ ದರ್ಶನ್ ಧ್ರುವ ನಾರಾಯಣ್ ಅವರು, ಮತ್ತೆ CD Ravi ಅವರು, SS Mallikarjun, ಇವರೆಲ್ಲರ ಹತ್ರನೂ ಕೂಡ ನಾವು ಒಂದೇ ಒಂದು ಮನವಿ ಮಾಡಿದ್ವಿ. ಶಿವರಾಮ್ ಸಾಹೇಬ್ರವ್ರಿಗೆ ಎಲ್ಲಾದ್ರೂ ಸರ್ಕಾರಿ ಜಾಗ ಕೊಡಿ, ಇಲ್ಲ ಅಂತಂದ್ರೆ ನಮ್ಮ ಚಲವಾದಿ ಭವನ ಜಾಗ ಇದೆ, ಆ ಜಾಗದಲ್ಲಿ ಮಣ್ಣು ಮಾಡೋದಕ್ಕೆ 2 ಎಕರೆ ಇದೆ, ಜಾಗ ಕೊಡಿ ಅಂತಂದ್ರೆ ನಾವು ಇದುವರೆಗೂ, ಯಾಕೆಂದ್ರೆ 12 ಗಂಟೆ ಆಗ್ತದೆ, ನಾವು 4 ಗಂಟೆಗೆ ವಿಧಿವಿಧಾನ ಏನಿದೆ ಅದನ್ನ ಮಾಡಬೇಕು. ಆದ್ರೆ ಇವಾಗ ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ನಮ್ದಿಷ್ಟೇ, ಇದೇ ರಾಜ್ಕುಮಾರ್, ಪಾರ್ವತಮ್ಮ, ಪುನೀತ್, ಇನ್ನು ಹಲವಾರು ವ್ಯಕ್ತಿಗಳನ್ನ ಮಾಡಂತ ಸಂದರ್ಭದಲ್ಲಿ ಕಾಲ್ ಗಂಟೆಲಿ ಆರ್ಡರ್ ಮಾಡ್ತಾರೆ. ಶಿವರಾಮ್ ಸಾಹೇಬ್ರಿಗೆ ಯಾಕೆ ಇವರು ಜಾಗ ಕೊಡೋದಕ್ಕೆ ಇಷ್ಟೊಂದು ಮೀನಮೇಷ ಎಣಿಸ್ತವ್ರೆ? ಇದು ನಮ್ಮ ಇದು. ಹಾಗಾಗಿ ನಮ್ಗೆ ಇವಾಗ ಆರ್ಡರ್ನ ಕೊಡಬೇಕು. ಇಲ್ಲಾಂದ್ರೆ ನಾವು ಈ ಪಾರ್ಥಿವ ಶರೀರನ ವಿಧಾನಸೌಧ ಹತ್ರ ತಗೊಂಡೋಗಿ ಅಲ್ಲೇ ಮಣ್ಣು ಮಾಡೋಂಥ ಕೆಲಸನ ನಾವು ಮಾಡ್ತೀವಿ.
ಅಲ್ಲೇ ಇಡೋಣ.
ಬಾಬಾ ಸಾಹೇಬ್ ಸ್ಟ್ಯಾಚು ಹತ್ರನೇ ಇಡ್ತೀವಿ, ಅಲ್ಲೇ ಇಡ್ತೀವಿ.
ಇಡ್ತೀವಿ. ಅಲ್ಲೇ.
ಆಗುತ್ತಾ? ಕರ್ನಾಟಕದಲ್ಲಿ.
ಜೈ ಭೀಮ್!
ಕರ್ನಾಟಕದಲ್ಲಿ.